ಸ್ನೇಹಿತರೆ, ಇದು ಭಾರತದ ಇತಿಹಾಸದಲ್ಲಿ ನಡೀತಾ ಇರುವ ಅತಿ ಅಪರೂಪದ ಮದುವೆ. ಈ ಸಾಂಪ್ರದಾಯಿಕ ಮದುವೆಯ ವಿಶೇಷತೆ ಏನು? ಈ ಅದ್ಭುತ ಅವಕಾಶ ಸಿಕ್ಕಿದ್ದು ಯಾರಿಗೆ? ಹಾಗೆ ಈ ಮದುವೆಯ ಹಿಂದಿನ ಅದ್ಭುತ ಕಥೆ ಏನು ಅನ್ನೋದನ್ನ ಡೀಟೇಲ್ ಆಗಿ ಈ ವಿಡಿಯೋದಲ್ಲಿ ತೋರಿಸ್ತೀವಿ. ಸಾಮಾನ್ಯವಾಗಿ ಹೆಚ್ಚಿನವರಿಗೆ ದೊಡ್ಡ ರೆಸಾರ್ಟ್ ಅಥವಾ ಸುಂದರ ಹಿಲ್ ಸ್ಟೇಷನ್ಗಳಲ್ಲಿ ಮದುವೆ ಆಗ್ಬೇಕು ಅನ್ನೋ ಕನಸಿರುತ್ತೆ. ಕೆಲವರು ದೊಡ್ಡ ರೆಸಾರ್ಟ್ಗಳಲ್ಲಿ ಮದುವೆಯನ್ನ ಮಾಡಿಕೊಂಡ್ರೆ, ಇನ್ನು ಕೆಲವರು ಸರಳ ರೀತಿಯಲ್ಲಿ ಮದುವೆಯನ್ನ ಮಾಡಿಕೊಳ್ತಾರೆ. ಆದ್ರೆ ಇಲ್ಲೊಬ್ರು ನೇರ ಭಾರತದ ರಾಷ್ಟ್ರಪತಿ ಭವನದಲ್ಲೇ ಮದುವೆಯಾಗಲಿದ್ದಾರೆ. ಈ ಮದುವೆ ತೀರಾ ಅಪರೂಪದ ಮದುವೆ. ಇದು ಭಾರತದ ಇತಿಹಾಸದಲ್ಲಿ ಮೊದಲ ಬಾರಿಗೆ ನಡೀತಾ ಇರುವ ಅತಿ ಅಪರೂಪದ ಮದುವೆ. ಸಾಮಾನ್ಯವಾಗಿ ಭಾರತದಲ್ಲಿ ರಾಜಭವನ ಅಥವಾ ದೊಡ್ಡ ರೆಸಾರ್ಟ್ಗಳಲ್ಲಿ ಮದುವೆಯನ್ನ ಆಯೋಜನೆ ಮಾಡಲಾಗುತ್ತೆ. ಆದ್ರೆ ಇಲ್ಲೊಂದು ಮದುವೆ ನಡೀತಾ ಇರೋದು ಸರ್ಕಾರಿ ಕಟ್ಟಡದಲ್ಲಿ, ಅಂದ್ರೆ ಖುದ್ದು ರಾಷ್ಟ್ರಪತಿ ಭವನದಲ್ಲಿ ಈ ಇತಿಹಾಸ ಸೃಷ್ಟಿಸಲಿರುವ ಅತಿ ಅಪರೂಪದ ಮದುವೆ ನಡೀತಾ ಇದೆ. ಮೊದಲ ಬಾರಿಗೆ ರಾಷ್ಟ್ರಪತಿ ಭವನದ ಆವರಣ ವೈಯಕ್ತಿಕ ವಿವಾಹ ಸಮಾರಂಭಕ್ಕೆ ಸಾಕ್ಷಿಯಾಗಲಿದೆ. ರಾಷ್ಟ್ರಪತಿ ಭವನದ ಮದರ್ ತೆರೇಸಾ ಕ್ರೌನ್ ಕಾಂಪ್ಲೆಕ್ಸ್ನಲ್ಲಿ ಈ ಅಪರೂಪದ ಮದುವೆ ಸಮಾರಂಭಕ್ಕೆ ಅವಕಾಶವನ್ನ ನೀಡಲಾಗಿದೆ. ಈ ಮದುವೆ ಯಾಕಿಷ್ಟು ವಿಶೇಷ ಅಂತ ಕೇಳಿದ್ರೆ, ರಾಷ್ಟ್ರಪತಿ ಭವನದ ಆವರಣದಲ್ಲಿ ನಡೀತಾ ಇರುವ ಈ ಅಪರೂಪದ ಮದುವೆ ಯಾವುದೋ ದೊಡ್ಡ ರಾಜಕೀಯ ನಾಯಕ ಅಥವಾ ಉನ್ನತ ಹುದ್ದೆಯ ವ್ಯಕ್ತಿಯದ್ದು ಅಲ್ಲ. ಬದಲಿಗೆ ಸಿಆರ್ಪಿಎಫ್ನ ಮಹಿಳಾ ಅಧಿಕಾರಿಯೊಬ್ಬರ ಮದುವೆ ಈ ರಾಷ್ಟ್ರಪತಿ ಭವನದ ಆವರಣದಲ್ಲಿ ನಡೀತಾ ಇರೋದು. ಹಾಗಾದ್ರೆ ಯಾರು ಈ ಮಹಿಳಾ ಸಿಆರ್ಪಿಎಫ್ ಅಧಿಕಾರಿ ಅನ್ನೋ ಪ್ರಶ್ನೆ ನಿಮ್ಮಲ್ಲಿರ್ಬೋದು. ಈ ಪ್ರಶ್ನೆಗೆ ಉತ್ತರ, ಈ ಮಹಿಳಾ ಸಿಆರ್ಪಿಎಫ್ ಅಧಿಕಾರಿಯ ಹೆಸರು Poonam Gupta. ಈ Poonam Gupta ಸಿಆರ್ಪಿಎಫ್ನಲ್ಲಿ ಸಹಾಯಕ ಕಮಾಂಡೆಂಟ್ ಆಗಿ ಕೆಲಸವನ್ನ ಮಾಡ್ತಾ ಇದ್ರು. ಸದ್ಯ ಈಕೆ ರಾಷ್ಟ್ರಪತಿ ಭವನದಲ್ಲಿ ಪಿಎಸ್ಒ ಆಗಿ ನೇಮಕಗೊಂಡಿದ್ದಾರೆ. ಈಕೆ ಎರಡ್ ಸಾವಿರದ ಹದಿನೆಂಟರಲ್ಲಿ ಯುಪಿಎಸ್ಸಿ ನಡೆಸುವ ಸಿಆರ್ಪಿಎಫ್ ಪರೀಕ್ಷೆಯಲ್ಲಿ ಎಂಬತ್ತೊಂದನೇ ರ್ಯಾಂಕ್ ಅನ್ನ ಪಡೆದಿದ್ರು. ಈ Poonam Gupta ಬಿಹಾರದ ನಕ್ಸಲ್ ಪೀಡಿತ ಪ್ರದೇಶಗಳಲ್ಲಿ ಕೆಲಸವನ್ನ ಮಾಡಿದ್ದಾರೆ. ಹಾಗೆ ಈಕೆ ಎಪ್ಪತ್ನಾಲ್ಕನೇ ಗಣರಾಜ್ಯೋತ್ಸವದಲ್ಲಿ ದೇಶವ್ಯಾಪಿ ಹೆಸರನ್ನ ಮಾಡಿದ್ರು. ಎಪ್ಪತ್ನಾಲ್ಕನೇ ಗಣರಾಜ್ಯೋತ್ಸವದ ಪರೇಡ್ನಲ್ಲಿ Poonam Gupta ಸಿಆರ್ಪಿಎಫ್ನ ಮಹಿಳಾ ತುಕಡಿಯ ಸಂಪೂರ್ಣ ಮುಂದಾಳತ್ವವನ್ನ ವಹಿಸಿದ್ರು. ರಾಜಪಥದಲ್ಲಿ ಅವರ ಶೌರ್ಯ ದೇಶದ ಗಮನ ಸೆಳೆದಿತ್ತು. ಹಾಗಾಗಿ ರಾಷ್ಟ್ರಪತಿ ಭವನದಲ್ಲಿ ಇವರ ಮದುವೆ ಸಮಾರಂಭಕ್ಕೆ ಅವಕಾಶವನ್ನ ನೀಡಲಾಗಿದೆ.
ಇವರ ಸೇವೆ, ಕರ್ತವ್ಯ ನಿಷ್ಠೆ ಮತ್ತು ಮಹಿಳಾ ಪ್ರತಿನಿಧಿಯಾಗಿ ಗಣರಾಜ್ಯೋತ್ಸವದಲ್ಲಿ ಭಾಗಿಯಾಗಿದ್ದ ಕಾರಣಕ್ಕೆ ಸ್ವತಃ ರಾಷ್ಟ್ರಪತಿ ದ್ರೌಪದಿ ಮುರ್ಮು ಅವರು ಮದುವೆ ಸಮಾರಂಭಕ್ಕೆ ಅನುಮತಿಯನ್ನ ನೀಡಿದ್ದಾರೆ. ಈ Poonam Guptha ಅವರ ಮದುವೆ ಸಮಾರಂಭ ರಾಷ್ಟ್ರಪತಿ ಭವನದ ಮದರ್ ತೆರೇಸಾ ಕ್ರೌನ್ ಕಾಂಪ್ಲೆಕ್ಸ್ನಲ್ಲಿ ನಡೆಯಲಿದೆ. ಈಕೆ ಗ್ವಾಲಿಯರ್ನ ಶಿವಾಜಿ ವಿಶ್ವವಿದ್ಯಾನಿಲಯದಲ್ಲಿ ಗಣಿತಶಾಸ್ತ್ರದಲ್ಲಿ ಪದವಿ ಮತ್ತು ಇಂಗ್ಲಿಷ್ನಲ್ಲಿ ಸ್ನಾತಕೋತ್ತರ ಪದವಿಯನ್ನ ಪಡೆದುಕೊಂಡಿದ್ದಾರೆ. ಇದರ ಜೊತೆಗೆ ಬಿ ಎಡ್ ಕೂಡ ಪೂರ್ಣಗೊಳಿಸಿದ್ದಾರೆ. ಆದರೆ ಈಕೆಗೆ ಸರ್ಕಾರಿ ಕೆಲಸಕ್ಕೆ ಸೇರ್ಬೇಕು ಅನ್ನೋ ಕನಸಿತ್ತು. ಹಾಗಾಗಿ Poonam Guptha ಎರಡು ಸಾವಿರದ ಹದಿನೆಂಟರಲ್ಲಿ ಯು ಪಿ ಎಸ್ ಸಿ ನಡೆಸುವ ಸಿಆರ್ಪಿಎಫ್ ಪರೀಕ್ಷೆಯನ್ನ ಬರೆದಿದ್ರು. ಈ ಪರೀಕ್ಷೆಯಲ್ಲಿ ಎಂಬತ್ತೊಂದನೇ ರ್ಯಾಂಕ್ ಪಡೆದು ಉತ್ತೀರ್ಣರಾಗಿದ್ರು. ಈಕೆ ಸಿಆರ್ಪಿಎಫ್ನ ಅತ್ಯಂತ ಪ್ರಭಾವಶಾಲಿ ಮಹಿಳಾ ಅಧಿಕಾರಿಗಳಲ್ಲಿ ಒಬ್ಬರಾಗಿ ಗುರುತಿಸಿಕೊಂಡಿದ್ದಾರೆ. ಸಾಮಾಜಿಕ ಜಾಲತಾಣಗಳಲ್ಲಿ ಕೂಡ ಈ Poonam Guptha ಸಕ್ರಿಯರಾಗಿದ್ದಾರೆ. ಆಗಾಗ ಇನ್ಸ್ಟಾಗ್ರಾಂಗಳಲ್ಲಿ ವಿಡಿಯೋ ಮತ್ತು ಫೋಟೋಗಳನ್ನ ಹಂಚಿಕೊಳ್ತಾ ಇರ್ತಾರೆ. ಸದ್ಯ Poonam Guptha ರಾಷ್ಟ್ರಪತಿ ಭವನದಲ್ಲಿ ವಿವಾಹವಾಗ್ತಾ ಇರುವ ಮೊದಲ ಭಾರತೀಯ ಪ್ರಜೆ, ಬಹುಶಃ ಕೊನೆಯ ಪ್ರಜೆ ಕೂಡ ಆಗಿರಬಹುದು. ಸರ್ಕಾರಿ ಕಟ್ಟಡಗಳನ್ನ ಈ ರೀತಿಯ ವೈಯಕ್ತಿಕ ಸಮಾರಂಭಗಳಿಗೆ ಬಳಸಿಕೊಂಡಿರುವ ಉದಾಹರಣೆಗಳಿಲ್ಲ. ಆದರೆ ಅವರ ಸೇವೆಯನ್ನ ಗುರುತಿಸಿದ್ದ ರಾಷ್ಟ್ರಪತಿ ದ್ರೌಪದಿ ಮುರ್ಮು ಅವರು ಈ ಅಪರೂಪದ ಮದುವೆ ಸಮಾರಂಭಕ್ಕೆ ಅವಕಾಶವನ್ನ ನೀಡಿದ್ದಾರೆ. ರಾಷ್ಟ್ರಪತಿ ಭವನದಲ್ಲಿ ನಡೆಯಲಿರುವ ಈ ಅಪರೂಪದ ಮದುವೆ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು? ಕಮೆಂಟ್ ಮಾಡಿ.